ಇವತ್ತು seventy five days hard challenge ದಿನ ಅರವತ್ತೊಂಬತ್ತು. ಇವತ್ತು ಡಿಸೆಂಬರ್ ಒಂದು ಡೇಟು. ಸೊ ಇವತ್ತು ಸಿಲ್ವರ್ ಪ್ಲೇ ಬಟನ್ನ ಅನ್ಬಾಕ್ಸಿಂಗ್ ಮಾಡಬೇಕಂತಿದ್ದೀನಿ. ಆಮೇಲೆ ತೋಟಕ್ಕೆ ಹೋಗಿ ಅನ್ಬಾಕ್ಸಿಂಗ್ ಮಾಡಬೇಕು. ಇನ್ನೂ ಓಪನ್ ಮಾಡಿಲ್ಲ, ಅದು ಹಂಗೆ ಇಟ್ಟಿದ್ದೀನಿ. ಸೊ ಆಲ್ರೆಡಿ ಎರಡು ದಿವಸ ಆಯ್ತು ಬಂದು ಓಪನ್ ಮಾಡುವ. I am also curious. So ಗೆಳೆಯರೇ, ಇವತ್ತು ವೀಡಿಯೋನ ಕರೆಕ್ಟಾಗಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹಾಕಿದೆ. ಡೇ ಸಿಕ್ಸ್ಟಿ ಏಯ್ಟ್ದು ಅರವತ್ತೆಂಟನೇ ದಿನದ್ದು ಆಲ್ರೆಡಿ ಒಂಬತ್ತು ಗಂಟೆಗೆ ವೀಡಿಯೋ ಹಾಕಿದ್ದೀನಿ ನೋಡಿರಿ. ಸೊ ಆ ಟ್ರೈಪಾಡ್ ಇಟ್ಕೊಂಡು, ಆ ಚೇರ್ ಇಟ್ಕೊಂಡು ಆ ರಾತ್ರಿ ವೀಡಿಯೋ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋತು. ಅದನ್ನ ಎಡಿಟ್ ಮಾಡ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಬಾಕಿ ಇದೆ. ಆ ಎಡಿಟಿಂಗ್ ಮುಗಿದ್ಮೇಲೆ ಹಂಡ್ರೆಡ್ ಕೆ ಸ್ಪೆಷಲ್ ವೀಡಿಯೋ ಇವತ್ತು ರಾತ್ರಿ ಒಳಗೆ ರಿಲೀಸ್ ಮಾಡ್ತೀನಿ. ಸರ್ಪ್ರೈಸು ಒಂದೇ ಸತಿ, ಮತ್ತೆ ಕಾಯಿಸಲ್ಲ release.
One hour later.
ಇವತ್ತಿನ ಬೆಳಿಗ್ಗೆ ಊಟ ಮುದ್ದೆ ಸಾಂಬಾರು. ಈಗ ಒಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಸೊ ಇವಾಗ ತೋಟಕ್ಕೆ ಹೋಗ್ಬೇಕು ಊಟ ಕೊಟ್ಟು ಬರೋಕ್ಕೆ.
A few moments later.
ಇವತ್ತಿನ ವಾತಾವರಣ ಫುಲ್ ಕೂಲ್ ಕೂಲ್ ವೆದರು. ಎಷ್ಟು ಚಳಿ ಆಗ್ತೈತೆ ಅಂದರೆ ನಿಜವಾಗ್ಲೂ ಭಾಳ ಚಳಿ ಆಗ್ತೈತೆ. ಸೊ ಸೂರ್ಯಣ್ಣ ಮಯ ಆಗ್ಬಿಟ್ಟವ್ನು ನೋಡ್ರಿ. ಇವತ್ತು ಸೂರ್ಯೋದಯ ಆಗಿದ್ರು ಕೂಡ ಬಿಸಿಲಿಲ್ಲ ನೋಡ್ರಿ, ಬಿಸಿಲಂತೂ ಇಲ್ವೇ ಇಲ್ಲ. ಒಂಥರ ಮೋಡ ಮುಚ್ಚಿದ ವಾತಾವರಣ ಟುಡೇ. ಈಗ ತೋಟಕ್ಕೆ ಊಟ ಕೊಟ್ಟು ಬರೋಕೆ ಹೋಗ್ತಿದ್ದೀನಿ. ಸಿಲ್ವರ್ ಪ್ಲೇ ಬಟನ್ ಯಾವಾಗಪ್ಪ ಅನ್ಬಾಕ್ಸ್ ಮಾಡ್ತೀಯ ಅಂತೀರಾ? So silver play button unbox ಮಾಡ್ತೀನಿ ಇವತ್ತು. ಸೊ ಏನು ಅಂತಂದರೆ ಫಸ್ಟು ಆ ಸರ್ಪ್ರೈಸ್ ವಿಡಿಯೋನ ಪ್ರೀಮಿಯರ್ಗೆ ಹಾಕಬೇಕು. ಅದು ಇನ್ನೂ ಸ್ವಲ್ಪ ಎಡಿಟಿಂಗ್ ಮಾಡೋದೈತೆ, ಅದನ್ನ ಎಡಿಟ್ ಮಾಡಿ ಹಾಕಿ ಆಮೇಲೆ ಅನ್ಬಾಕ್ಸ್ ಮಾಡೋಂತೆ. ಯಾಕೆಂದರೆ ಫಸ್ಟ್ ನೀವು ಖುಷಿಯಾಗಿರ್ಬೇಕಪ್ಪ. ಸಬ್ಸ್ಕ್ರೈಬರ್ಸು ಹಂಡ್ರೆಡ್ ಕೆ ಆಗಿದೆ. ಆ ಚಾನಲಿನ ಸಬ್ಸ್ಕ್ರೈಬರ್ಸು ಕೂಡ ಈ ವಿಡಿಯೋ ನೋಡ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಕೂಡ thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಈ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಕ್ಕು is coming. Correct ನಾನು ಬಂದೆ, ಬೆಕ್ಕು ನೋಡ್ರಿ ಬಂತು. ಅಲ್ಲೇ ಯಾಕೋ ನಿಂತ್ಕೊಂಬಿಟ್ಟಿದ್ಯಲ್ಲ, ಈ ಕಡೆ ಬರ್ತಿತ್ತು. ಒಬ್ಬ ಜಂಪು. ಇವಾಗ ಹೋಗಿ ಏನು ತಂದಾನೆ ಅಂತ ನೋಡ್ತೈತೆ. ಆಗ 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 ಇವಾಗ ಮೋಟ್ರ್ ಸ್ಟಾರ್ಟ್ ಮಾಡಬೇಕು. ಕರೆಂಟು ಬಂದವೆ. ಸೀ this motor start ಮಾಡುವ. ಮೋಟ್ರ್ ಸ್ಟಾರ್ಟೆಡ್. ಹತ್ತು ಆಮ್ಸು ತಗೊಂಡಿದೆ. ಆದರೆ ಇದು ವೋಲ್ಟ್ ಮೀಟ್ರ್ ಓಡಲ್ಲ, ವೋಲ್ಟಾ ಮೀಟ್ರ್ ಹೋಗ್ಬಿಟ್ಟೈತೆ. ಇವಾಗ ನೀರು ಬರ್ತಾವೋ ಹೆಂಗ ನೋಡೋಣ ತಡ್ರಿ, ಎಷ್ಟೊತ್ತಿ ಬರ್ತಾವ ಅಂತಂದು. ಯಾಕೆಂತಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ ಮೋಟ್ರು. ಇವಾಗ ಮತ್ತೆ ಕರೆಂಟ್ ಬಂದು ಹೋಗಿ ಬಂದು ನೋಡುವ. ಇನ್ನೂ ಬಂದಿಲ್ಲ. ಬಂತು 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 ಬಂತು.
ಇನ್ನೂ ಒಂದು ಸ್ವಲ್ಪ ತೊಟ್ಟಿ ತುಂಬಿದರೆ ಮುಗೀತು, ಫುಲ್ ಆಗುತ್ತೆ. ಮತ್ತೆ ನೀರು ಇಷ್ಟು ಬರುತ್ತಿರುವಂಥದ್ದು, ಇಷ್ಟು ಬರ್ತಾವೆ ನೋಡ್ರಿ, ಮುಕ್ಕಾಲು ಇಂಚು ಕರೆಕ್ಟಾಗಿ. ಇನ್ನೂ ಒಂದು ಸ್ವಲ್ಪ ಕಮ್ಮಿನೇ ಬರ್ತವೆ. ಆಗ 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 ಈ ಬೆಕ್ಕು ಯಾಕೋ ಆಗ್ಲಿಂದ ಭಾಳ ಕಾಟ ಕೊಡ್ತೈತಪ್ಪ, ಮೇವು ಮೇವು ಅಂತೈತೆ. ಹ್ಞೂ, ಕಾಲಿಗೆ ತಿಕ್ತೈತೆ ಆಗ್ಲಿಂದ ಒಂದು. ಹ್ಞೂ, ಇದಕ್ಕೊಂದು ಸ್ವಲ್ಪ ಹಾಕ್ಬೇಕೀಗ ಫಸ್ಟು.
ಅದಕ್ಕೂ ಮೇಲೆ ಅಂದ್ರೆ Big Boss sir, Big Boss. ಏ ಬಂಡ, ಹಾ ಯಜಮಾನ್ರೆ ಬಂದೆ. ಇನ್ಮೇಲೆ ನಿಮ್ಗೆ ಇವರೇ ಹೊಸ ಬಾಸ್.
One hour later.
ಇವತ್ತಿನ ವಾತಾವರಣನೇ ಒಂಥರ ಸರಿ ಇಲ್ಲ, ಒಂಥರ ಕೂಲ್ ವೆದರು ನೋಡ್ರಿ. ಮೋಡ ಮುಚ್ಚಿದ ವಾತಾವರಣ, ಒಂದು ಚೂರು ಬಿಸಿಲಿಲ್ಲ ಬೆಳಗ್ಗೆಯಿಂದ. ನೋಡ್ರಿ ಯಾವ ಥರ ಐತಂತೊಂದು. ಜಸ್ಟ್ ಇವಾಗಿನ ಹಂಡ್ರೆಡ್ ಕೆ ಸ್ಪೆಷಲ್ ವೀಡಿಯೋನ ಸೇವ್ ಮಾಡಿದೆ. ಇವಾಗ ಸ್ವಲ್ಪ ಪಲಾವ್ ಮಾಡಿದಾರಂತೆ ಮನೆಯಲ್ಲಿ ಸ್ಪೆಷಲ್ಲು, ಅದೇ ಮಧ್ಯಾಹ್ನದ ಸ್ಪೆಷಲ್ಲು. ಸೊ ಪಲಾವ್ ತಿಂದು ಹಂಡ್ರೆಡ್ ಕೆ ಸ್ಪೆಷಲ್ ವೀಡಿಯೋನ ಪಬ್ಲಿಕ್ ಮಾಡಿ, ಅಂದರೆ ಪ್ರೀಮಿಯರ್ಗೆ ಹಾಕ್ಬಿಟ್ಟು ತೋಟಕ್ಕೆ ಹೋಗಬೇಕು. ಯಾಕೆಂತಂದರೆ ಸಿಲ್ವರ್ ಪ್ಲೇ ಬಟನ್ನ ಅನ್ಬಾಕ್ಸ್ ಮಾಡೋಕ್ಕೆ. ಸಿಲ್ವರ್ ಪ್ಲೇ ಬಟನ್ ಅವಾರ್ಡ್ ಬಂದು ಎರಡು ದಿವಸ ಆಯಿತು, ಆದರೆ ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ. ಇವತ್ತು ಅನ್ಬಾಕ್ಸ್ ಮಾಡ್ತೀನಿ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನ್ಬಾಕ್ಸಿಂಗ್ ನಡೆಯುತ್ತೆ. ತೋಟಕ್ಕೆ ತಗೊಂಡೋಗಿ ಅನ್ಬಾಕ್ಸ್ ಮಾಡಬೇಕು. ಇನ್ನೂ ಓಪನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟ ಪಲಾವು, ಪಲಾವು ಮತ್ತು ಮೊಸರು ಬಜ್ಜಿ. ಈಗ ಊಟ ಮಾಡಬೇಕು.
A few moments later.
ಈಗ ಸಮಯ ಕರೆಕ್ಟಾಗಿ ಮೂರು ನಲವತ್ತೆರಡು. ಇವಾಗ ಸಿಲ್ವರ್ ಪ್ಲೇ ಬಟನ್ ತಗೊಂಡು ತೋಟಕ್ಕೆ ಹೋಗ್ತಿದ್ದೀನಿ ವೀಡಿಯೋ ಮಾಡೋಕ್ಕೆ. ಸೊ ಇವತ್ತೇ ಅನ್ಬಾಕ್ಸಿಂಗು ಮುಗಿದೋಗ್ಲಿ, ಇವತ್ತು ಅನ್ಬಾಕ್ಸಿಂಗ್ ಮಾಡಿಬಿಡೋಣ, ಜಾಸ್ತಿ ದಿನ ಹಂಗೆ ಇಕ್ಕೊಳ್ಳೋದು ಬೇಡ.
A few moments later.
ಇಲ್ಲಿ ನೋಡ್ರಿ, ಬೆಕ್ಕು ಮರ ಕೆರೀತೈತೆ. ವೀಡಿಯೋ ಮಾಡೋಣ ಅಂತ ಬಂದಿದ್ದಿಲ್ಲಿ, ಈಗ ಊಟಕ್ಕೆ ಹಾಕಿಲ್ಲ ಅಂತ ಬೆಕ್ಕು ರೊಚ್ಚಿಗೆದ್ಬಿಟ್ಟೈತೆ. ಆಗ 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 ಹಾಕುತ್ತಡಿ, ಹಾಕುತ್ತೆ, ಯಾಕೆ ಹಂಗಾಡ್ತೀಯ?
Two hours later.
ಗೆಳೆಯರೇ, ಈಗ ಸಮಯ ಐದು ಮುಕ್ಕಾಲು. ಸೊ ಇಷ್ಟೋ ತನಕ ಆಯಿತು ವೀಡಿಯೋ ಮಾಡೋ ಅಷ್ಟೊತ್ತಿಗೆ. ವರ್ಕೌಟು ಇವಾಗಿನ್ನೂ ಮಾಡಬೇಕು. ಸೊ ಚಾರ್ಜು ಆಲ್ರೆಡಿ ಖಾಲಿ ಆಗಿಬಿಟ್ಟೈತೆ ಫೋನ್ದು. ಸೊ ಚಾರ್ಜು ಖಾಲಿ, ಸ್ಟೋರೇಜು ಫುಲ್ಲು. ಹಂಗಾಗಿ ಇವಾಗ ವರ್ಕೌಟ್ ಮಾಡಿ ಮನೆಗೆ ಹೋಗ್ಬೇಕು. ಟೈಮ್ ಆಗಿಬಿಟ್ಟೈತೆ ಆಲ್ರೆಡಿ. ಮನೆಗೆ ಹೋಗಿ ಎಡಿಟ್ ಮಾಡಿ ವೀಡಿಯೋ ಹಾಕಬೇಕು. ಓಕೆ, ಇವತ್ತು ವೀಡಿಯೋ ಜಾಸ್ತಿ ಶೂಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಯಾಕೆಂದರೆ ಎಕ್ಸ್ಪೀರಿಯನ್ಸ್ದೊಂದು ವೀಡಿಯೋ ರೋಡ್ ಟು ಹಂಡ್ರೆಡ್ಗೆ, ಆಮೇಲೆ ಸಿಲ್ವರ್ ಪ್ಲೇ ಬಟನ್ ಅನ್ಬಾಕ್ಸಿಂದ ಒಂದು ವೀಡಿಯೋ. ಸೊ ಹಂಗಾಗಿ ವೀಡಿಯೋಗಳು ಎರಡು ವೀಡಿಯೋ ಫುಲ್ ತುಂಬಿಟ್ಟೈತೆ ಸ್ಟೋರೇಜು. ಇದಿಷ್ಟೇ ರೆಕಾರ್ಡ್ ಮಾಡ್ಕೊಳಕ್ಕಾಗೋದು. ಹಂಗಾಗಿ ಇವತ್ತು ವರ್ಕೌಟಿನ ವೀಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕಾಗಲ್ಲ, ಸಾರಿ, ಇರಲಿ, ಕ್ಷಮೆ.
ಈಗ ಇನ್ನೊಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಸೊ ಆಲ್ರೆಡಿ ಟೈಮು ಆರು ಗಂಟೆ ಆಗಕ್ಕೆ ಬಂದೈತೆ. ಇವಾಗ ಮನೆಗೆ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ಬೆಳಕಿದೆ ಅಷ್ಟೇ, ಇನ್ನೇನು ಕತ್ಲಾಗಕ್ಕೆ ಬಂದಿದೆ. Storage full.
One hour later.
ಈಗ ಸಮಯ ಎಂಟು ಇಪ್ಪತ್ತೈದು. ಸೊ ಈಗ ಊಟ ಮಾಡೋಕೆ ಹೋಗ್ಬೇಕು. ವೀಡಿಯೋನ ಅರ್ಧ ಎಡಿಟ್ ಮಾಡಿದ್ದೀನಿ. ಸೊ ಗೆಳೆಯರೇ, ಏನಪ್ಪ ಅಂತಂದರೆ ಸ್ಟೋರೇಜ್ ಫುಲ್ ಆಗಿಬಿಟ್ಟೈತೆ. ಅದನ್ನ ವೀಡಿಯೋ ಸೇವ್ ಮಾಡ್ದಂಗೆ ಗೊತ್ತಾಗ್ತಿಲ್ಲ. ಆ ಸೇ ಸಿಲ್ವರ್ ಪ್ಲೇ ಬಟನ್ನು ಅನ್ಬಾಕ್ಸ್ ವೀಡಿಯೋನ ಏನು ಮಾಡೋದು ಅನ್ನಂಗೆ ಆಗೈತೆ. ಇನ್ನು ಏನು ವ್ಯವಸ್ಥೆ ಮಾಡೋದು, ಇನ್ನು ಏನು ಡಿಲೀಟ್ ಮಾಡೋದು, ನಿಜವಾಗ್ಲೂ ನನಗಂತೂ ಸಾಕು ಸಾಕಾಗೋಯ್ತು ಗುರು. ತಲೆನೋವು ಬಂದ್ಬಿಡುತ್ತೆ ಈ ಥರ ಏನಾರು ಆಗ್ಬಿಟ್ರೆ. ಈಗ ಅಷ್ಟಕ್ಕೊಂದು ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಊಟ ಮಾಡೋಣ, ಆಮೇಲೆ ಮುಂದಿನ ನೋಡ್ಕೊಳ್ಳೋಣ. ಇವತ್ತಿನ ರಾತ್ರಿ ಊಟ ಮುದ್ದೆ ಸಾಂಬಾರು.
ನನ್ನ ಹರಕೆ ತೀರಿಸ್ಲೇಬೇಕು. ಹೊಳೆಯಲ್ಲಿ ಹುಣಸೆಹಣ್ಣು ತೇದಂಗ ಆಗ್ಬಿಡ್ತದೆ.
A few moments later.
ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ. ಈಗ ಸಮಯ ಒಂಬತ್ತು ನಲವತ್ತು. ಸೊ ಗೆಳೆಯರೇ, ಇವತ್ತು ಬೆಳಗಿಂದ ಏನೇನು ಮಾಡಿದೆ ಅಂತ ಹೇಳ್ದಾದ್ರೆ, ಇವತ್ತು ಬೆಳಗ್ಗೆ ಫಸ್ಟ್ ಪ್ರಿಫರೆನ್ಸು ಓದ್ಕೊಳ್ಳೋಕ್ಕೆ ಕೊಟ್ಟೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಸೊ ಒಂದು ಎಂಟು ಗಂಟೆ ಹಂಗೆ ಫಸ್ಟು ಒಂದು ಹತ್ತು ಪೇಜ್ ಓದ್ಕೊಂಬಿಟ್ಟೆ. ಸೊ ನಮ್ಮ ಸಿಲೆಬಸ್ಸಲ್ಲಿರೋದನ್ನೇ ಹತ್ತು ಪೇಜ್ ಓದ್ಕೊಂಡು ಅದಾದಮೇಲೆ ಎಡಿಟ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಬೆಳಿಗ್ಗೆ ಫಸ್ಟು ಎಡಿಟಿಂಗು. ಸೊ ನಿನ್ನೆ ವಿಡಿಯೋ ಎಡಿಟಿಂಗ್ ಮಾಡಿ ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಡಿಯೋ ಹಾಕಿದೆ. ಸೊ ಅದಾದಮೇಲೆ ತೋಟಕ್ಕೆ ಹೋಗಿ ಊಟ ಕೊಟ್ಟು ಬಂದು ಅದಾದ ನಂತರ ಇನ್ನೆಂಥ ಹಂಡ್ರೆಡ್ ಕೆ ಸ್ಪೆಷಲಿಂದು ವೀಡಿಯೋನ ಎಡಿಟ್ ಮಾಡಿ ತಮ್ನೇಲ್ ಮಾಡಿ ಅದನ್ನ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಸೊ ಪಲಾವ್ ತಿಂದು ಸೀದಾ ತೋಟಕ್ಕೆ ಹೋದೆ, ವರ್ಕೌಟ್ ಮಾಡೋಕ್ಕಲ್ಲ. ಸೊ ವರ್ಕೌಟ್ ಮಾಡಿದ್ದು ಸಂಜೆ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ವೀಡಿಯೋ ಶೂಟಿಂಗು. ಸೊ ಮೂರು ಮೂರುವರೆ ಹಂಗೆ ತೋಟಕ್ಕೆ ಹೋಗಿ ವೀಡಿಯೋನ ಮಾಡೋಕ್ಕೆ ಶುರು ಮಾಡಿದೆ. ಯಾವುದಪ್ಪ ಅಂದರೆ unboxing. So play button unboxing ಮಾಡಿದೆ. ಸೊ ಅನ್ಬಾಕ್ಸಿಂಗು ಮತ್ತು ನನ್ನ ಎಕ್ಸ್ಪೀರಿಯನ್ಸ್ದು ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡೆ. ಸೊ ಆ ವಿಡಿಯೋನ ಈ ಚಾನಲಲ್ಲಿ ಹಾಕ್ತೀನಿ, ಅನ್ಬಾಕ್ಸಿಂಗು ಸಿ ಜಿ ಕೆ ಚಾನಲಲ್ಲಿ ಬರುತ್ತೆ. ಸೊ ಎರಡು ವೀಡಿಯೋಗಳನ್ನ ಮಾಡ್ಕೊಂಡೆ, ಸ್ಟೋರೇಜು ಫುಲ್ ಆಯಿತು. ಸೊ ಅಲ್ಲಿ ಸ್ವಲ್ಪ ವರ್ಕೌಟ್ ಮಾಡಿ ಸೀದಾ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದೆ. ಸೊ ಆಲ್ರೆಡಿ ಫುಲ್ ಕತ್ಲೆ ಆಗಿಬಿಟ್ಟಿತ್ತು. ಮನೆಗೆ ಬಂದು ಮತ್ತೆ ಎಡಿಟ್ ಮಾಡೋಕ್ಕೆ ಶುರು ಮಾಡಿದೆ. ಏನಪ್ಪ ಅಂತಂದರೆ ಆ ಹಂಡ್ರೆಡ್ ಕೆ ಸ್ಪೆಷಲ್ದು ಎಡಿಟ್ ಮಾಡಿ ಹಾಕಿದ್ನಲ್ಲ, ಅದನ್ನ ಡಿಸ್ಕ್ರಿಪ್ಷನ್ ಎಡಿಟ್ ಮಾಡಿದೆ. ಸೊ ಡಿಸ್ಕ್ರಿಪ್ಷನ್ ಎಡಿಟ್ ಮಾಡಿದ್ಮೇಲೆ ಇನ್ನೂ ಅನ್ಬಾಕ್ಸಿಂಗ್ ವೀಡಿಯೋನ ಅರ್ಧ ಎಡಿಟ್ ಮಾಡಿದ್ದೀನಿ. ಸೊ ಅದನ್ನು ಇನ್ನೊಂದು ಸ್ವಲ್ಪ ಎಡಿಟ್ ಮಾಡಿ ಹಾಕಿದರೆ ಮುಗೀತು. ಸೊ ನಾಳೆ ನಾಡಿದ್ರಲ್ಲಿ ಆ ವಿಡಿಯೋ ಕೂಡ ಹಾಕ್ಬಿಡ್ತೀನಿ, ನೋಡಿರಿ, ಎಂಜಾಯ್ ಮಾಡಿರಿ. ಇದಾಗಿತ್ತು seventy five days hard challenge ದಿನ ಅರವತ್ತೊಂಬತ್ತು. ಸೊ ಇನ್ನು ಬರೀ ಆರೇ ದಿನ. ಸೊ ಎಪ್ಪತ್ತೈದು ದಿನಕ್ಕೆ ಇನ್ನು ಆರೇ ದಿನ ಇರೋದು. So only six days to go.
ಏನು ಕೇಳ್ರಿ, ಇನ್ನು ಐದೇ ದಿನ ಲೆಕ್ಕ ತಗೊಂಡ್ರೆ ಇನ್ನು ಐದೇ ದಿನ, ಅರವತ್ತೊಂಬತ್ತನೇ ದಿನ ಇವತ್ತು ಮುಗೀತು. ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು ಅಂದರೆ ಇನ್ನೊಂದು ಐದಾರು ದಿನ ಐತೆ ಅಷ್ಟೇ. ಸೊ ಇನ್ನೊಂದು ಐದಾರು ದಿನ, ಆರು ದಿನ ಮುಗಿದ್ರೆ ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜ್ ಮುಗೀತು. ಸೊ ಆಮೇಲೆ ಡೈಲಿ ವ್ಲಾಗ್ಸ್ ಡೈಲಿ ವ್ಲಾಗ್ಸ್ ಮಾಡಲ್ಲ, ಬೇರೆ ಥರ ವ್ಲಾಗ್ಸ್ ಮಾಡೋಣಂತೆ. ಸೊ ಇನ್ನು ಬೇರೆ ಬೇರೆ ಥರ ವಿಡಿಯೋಸ್ ಮಾಡೋಣಂತೆ. ನೀವು ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಬೆಲ್ ಬಟನ್ ಒತ್ತಿ ಆಲ್ ಅಂತ ಇಟ್ಕೊಳ್ರಿ ನೆಕ್ಸ್ಟ್ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರೋದಕ್ಕೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.